ಇಲ್ಲ. ತಾವೆಲ್ಲ ನೋಡ್ಬೇಕು, ಹತ್ತು ವರ್ಷ ಮೇಲೆ ಆ ಮಠಗಳ ಪರಿಸ್ಥಿತಿ ಏನಿತ್ತು. ನೀವು ಸೊಂದ ಹೋಗ್ರಿ, ಹಂಸ ಹೋಗ್ರಿ, ಇಲ್ಲ ಅಂದ್ರೆ ಏನಾರ್ಪುರ ಹೋಗ್ರಿ, ಇಲ್ಲ ಕನ್ನಿಕೆರೆ ಹೋಗ್ರಿ, ಇಲ್ಲ ಕಂಬದಹಳ್ಳಿ ಹೋಗ್ರಿ, ಇಲ್ಲ ಅಂದ್ರ ಕಾರ್ಕಳ ಹೋಗ್ರಿ, ಮೂಡುಬಿದ್ರಿ, ಆರ್ತಿಪುರ ಬಿ ಕೂಡ ಏನಿದ್ರಕ್ಕೆಲ್ಲ ಆ ಎಲ್ಲ ಮಠಗಳು ಸ್ವಾಮೀಜಿಯವರು ದೀಕ್ಷಾ ಕೊಟ್ಟು ಶಿಷ್ಯರು ತಯಾರು ಮಾಡಿರಲ್ಲ, ಆ ಮಠದ ಎಲ್ಲ ಜೀರ್ಣೋದ್ಧಾರ ಮಾಡಿ ಪುನಃ ಅನೇಕ ಕಾರ್ಯಗಳು ಮಾಡಿಸಿದರು. ಯಾರು? ಎಲ್ಲ ಮಠಾಧೀಶರು. ಅದರ ಒಳಗ ನಮ್ಮ ಇವತ್ತು ಏನಾಪುರ ಭಟ್ಟಾರಕ ಸ್ವಾಮೀಜಿಯವರು ಕೂಡ ಒಂದಲ್ಲ ಎರಡಲ್ಲ, ಈಗ ಸ್ವಾಮೀಜಿಯವರು ಒಂದಲ್ಲ ಎರಡಲ್ಲ, ಒಂದು ನೂರು ಕೋಲೆ ಕಟ್ಟಿಸಿದಾರೆ. ಜೋರ ಚಪ್ಪಾಳೆ ಬರ್ಸ್ರಿ. ನಮ್ಮ ಸಮಾಜ ಕೂಡ ಒಂದೊಂದು ಕೋಲೆ ಕಟ್ಸಕ್ ಆಗುದಿಲ್ಲ. ಒಂದು ನೂರು ಕೋಲೆ ಹಾಸ್ಟೆಲ್ ಇದೆ, ಗುರುಕುಲ್ ಇದೆ, ಲೇಡೀಸ್ ಹಾಸ್ಟೆಲ್ ಇದೆ, ಅಲ್ಲಿ ಅನೇಕ ಭೋಜನ ಶಾಲ, ಅನೇಕ ಕಾರ್ಯಗಳು ಬಸ್ಸಿ ಜೀರ್ಣೋದ್ಧಾರ ಮಾಡಿದಾರು, ರಥ ಮಾಡಿಸಿದಾರು, ಅನೇಕ ಕಾರ್ಯ ಮಾಡಿದಾರು. ಅಂತ ಸರಳವಾದಂತ ಲಕ್ಷ್ಮೀಶನ ಭಟ್ಟಾರಕರು ನೀವು ನೋಡಿರ್ಬೇಕು. ಹಂಸದಾರು, ಸೊಂದಾದಾರು, ಶರಣಬೆಳಗುದಾರು ಇವ್ರ ಕಡೆ ಹೋಗ್ರೆ ಸ್ವಾಮೀಜಿಯವರ ನಮ್ಮ ಪಂಚನ ಬರ್ಬೇಕ ಅಂತಂದ್ರ ಅವ್ರ ಏನ್ ಹೇಳ್ತಾರಂದ್ರ, ಆಯ್ತು ಖಾಲಿ ಇದ್ರಂದ್ರ ನಾ ಜರೂರ್ ಬರ್ತೇವೆ ಅಂತಾರು. ಎಲ್ಲಾರು ಬುಕ್ ಆಗಿತ್ತಪ್ಪ ಅಂದ್ರೆ ಎಲ್ಲ ಹ್ಞೂ ಅಂದಿರಂದ್ರ ನನ್ಗೆ ಈ ತಾರೀಕು ಆಗುದಿಲ್ಲ, ಬುಕ್ ಆಗಿದೆ, ಮತ್ತೆ ಇನ್ ಬಿಟ್ಟು ನಾ ಬರ್ತೇನೆ ಅಂತ ಹೇಳ್ತಾನೆ. ಅಂದ್ರೆ ಸರಳ. ಇಲ್ಲ ಖಾಲಿ ಇದ್ರಂದ್ರ ನಾ ಬರ್ತೇವೆ, ಅವ್ರು ಇದನ್ನ ಕೇಳುದಿಲ್ಲ, ನನ್ನ ಪತ್ರಿಯ ಫೋಟೋ ಯಾಕಾಗಿಲ್ಲ ಅಂತ ಕೇಳುದಿಲ್ಲ, ನಾನು ಬೆಳದಾವಳಿ ಹಾಕಿ ಹಾಕಿಲ್ಲ ಅಂತ ಕೇಳಂಗಿಲ್ಲ, ನಾನು ಸಿಕ್ಕ ಯಾಕೆ ಹಾಕಿಲ್ಲ ಅಂತ ಕೇಳಿ. ಯಾರೇ ಶರಣ ಭಟ್ಟಾರಕರು ಎಲ್ಲ ಶಿಷ್ಯರಲ್ಲ. ಅದಕ್ಕೆ ನಾ ಹೇಳ್ತಾನೆ, ಸರಳದಾರ ಭಟ್ಗಳು ಬೆಳೆಸಿದಾರು ಅಂತ ಆ ಮಠದೊಳಗೆ ಬೆಳೆಸಿದ ಸರಳವಾದಂತ ಲಕ್ಷ್ಮೀಶನ ಭಟ್ಟಾರಕರು ನಾವು ನೀವು ಎಲ್ಲರೂ ಕೂಡಿ ಆ ಜ್ಞಾನಾಮೃತ ಪಾನವನ್ನು ಭೋಜನವನ್ನು ಮಾಡು ಅಂತೇಳಿ ನಾ ಲಕ್ಷ್ಮೀಶನ ಭಟ್ಟಾರವರಿಗೆ ತಮ್ಮ ಜ್ಞಾನಾಮೃತವನ್ನು ಎಲ್ಲರಿಗೂ ಪಾನ ಮಾಡಿಸ್ಬೇಕಂತೇಳಿ ವಿನಂತಿ.
ಓಂ ನಮೋ ಜಿನಾಯ. ಓಂ ನಮಃ ಸಿದ್ಧೇಭ್ಯಃ. ಯೇನ ಸ್ವಯಂ ಬೋಧಮಯೇನ ಲೋಕ ಪ್ರಬೋಧಿತಾ ಕೇಚನ ಮೋಕ್ಷಮಾರ್ಗಂ ಆಸ್ವಾದಿತಾ ಕೇಚನ ಚಿತ್ತಕಾರ್ಯಂ ತಮಾದಿನಾಥಂ ಪ್ರಣಮಾಮಿ ನಿತ್ಯಂ. ಚಂದ್ರಪ್ರಭಂ ಚಂದ್ರಮರೀಚಿಗೌರಂ ಚಂದ್ರದ್ವಿತೀಯಂ ಜಗದೀವಕಾಂತಂ ವಂದೇ ವಂದ್ಯಂ ಮಹತಾಂ ಋಷೀಂದ್ರಂ ಜಿನಂ ಜಿತಸ್ವಾಂತ ಕಷಾಯ ತ್ರಿಲೋಕವಂದ್ಯ ಆದಿನಾಥ ಸ್ವಾಮಿ, ತ್ರಿಲೋಕವಂದ್ಯ ಚಂದ್ರನಾಥ ಸ್ವಾಮಿ, ತ್ರಿಲೋಕವಂದ್ಯ ಶಾಂತಿನಾಥ ಸ್ವಾಮಿ, ತ್ರಿಲೋಕ್ಯವಂದ್ಯ ಮಹಾವೀರ ಸ್ವಾಮಿಯವರ ಸನ್ನಿಧಾನಕ್ಕೆ ಭಕ್ತಿಪೂರ್ವಕವಾಗಿ ನತಮಸ್ತಕ ತ್ರಿವಾರು ನಮಸ್ತುಗಳನ್ನು ಅರ್ಪಿಸಿ ಪ್ರಾತಸ್ಮರಣೀಯ ಆಚಾರ್ಯ ಭಗವಾನ್ ಸ್ವಾಮಿ ಸಮಂತಭದ್ರ ಗುರುದೇವರ ಸನ್ನಿಧಾನಕ್ಕೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಸಾಕ್ಷಾತ್ ವಿರಾಜಮಾನ್ ಆಚಾರ್ಯ ಶ್ರೀ.